ನಮಸ್ಕಾರ. ಏಪ್ರಿಲ್ ಒಂದು ಬಂತು ಅಂದ್ರೆ ಏಪ್ರಿಲ್ ಫೂಲ್ ಮಾಡೋದು ಮೊದಲಿನಿಂದನೂ ಬಂದಂಥ ಸಂಪ್ರದಾಯ. ಇದನ್ನೇನು ಮಾಡಿದಾರಂದ್ರೆ, ಯಾಕೆ ಏಪ್ರಿಲ್ ಒಂದನ್ನು ಸುಳ್ಳು ಹೇಳುವಂಥ ದಿನ ಮಾಡಿದಾರಂದ್ರೆ, ಮೊದಲು ವರ್ಷ ಪೂರ್ತಿ ಸತ್ಯವನ್ನು ನುಡಿತಿದ್ರು, ಸುಳ್ಳು ಹೇಳ್ತಿರಲಿಲ್ಲ. ಅದಕ್ಕಾಗಿ ಸುಳ್ಳು ಹೇಳೋದಕ್ಕೆ ಒಂದು ದಿನವನ್ನು ಮಾಡಿಕೊಂಡ್ರು. ಆ ದಿವಸ ಸುಳ್ಳನ್ನು ಹೇಳಿ ಎಂಜಾಯ್ ಮಾಡೋದು, ಮನುಷ್ಯನ ಫೂಲ್ ಮಾಡುವಂಥ ಕೆಲಸ ಆಕತಿ. ಆದ್ರೆ ಈಗ ಏನಾಗ್ಬಿಟ್ಟೈತೆ ಅಂದ್ರೆ, ಪ್ರತಿದಿನ ಸುಳ್ಳು ಹೇಳ್ತೇವೆ. ಅದರಲ್ಲೂ ಈ ಮೊಬೈಲ್ ಬಂದಿಂದಂತೂ ಎಷ್ಟು ಸುಳ್ಳು ಹೇಳ್ತೇವೆ ಅಂತ ನಮಗೆ ಗೊತ್ತಿಲ್ಲ, ಅಷ್ಟು ಸುಳ್ಳನ್ನು ಹೇಳ್ತೇವೆ. ಈ ಏಪ್ರಿಲ್ ಫೂಲ್ ಆದಂಥ ಘಟನೆಗಳನ್ನು ನೀವು ನೋಡಿರ್ತೀರಿ, ಸಾಕಷ್ಟು ನೀವು ಬೇರೆ ಬೇರೆದವ್ರಿಗೆ ಏಪ್ರಿಲ್ ಫೂಲ್ ಮಾಡಿರ್ತೀರಿ. ಆದರೆ ನಾನು ಮಾಡಿದಂಥ ಒಂದು ಘಟನೆ ಮತ್ತು ನನಗಾದಂಥ ಒಂದು ಘಟನೆಯನ್ನು ನಿಮ್ಮ ಜೊತೆಗೆ ನಾನು ಹಂಚ್ಕೋತೇನೆ. ಏನು ಅಂದ್ರೆ, ನಾನು ನಮ್ಮ ಅಜ್ಜಿಗೆ ಏಪ್ರಿಲ್ ಫೂಲ್ ಮಾಡಿದೆ. ಏನಾಗಿತ್ತಂದ್ರೆ, ನಮ್ಮ ಊರ ಪಕ್ಕ ಪ್ರವಚನ ನಡೆದತಿ ಅಂತೇಳಿ ನಮ್ಮ ಅಜ್ಜಿಗೆ ಹೇಳಿಬಿಟ್ಟೆ. ನಮ್ಮ ಅಜ್ಜಿಗೆ ಪ್ರವಚನ ಅಂದ್ರೆ ಭಾಳ ಖುಷಿ. ಆ ಖುಷಿ ಗೊತ್ತಿತ್ತಲ್ಲ, ಏಪ್ರಿಲ್ ಫೂಲ್ ಮಾಡ್ಬೇಕು ನಮ್ಮ ಅಜ್ಜಿಗೆ ಅಂತೇಳಿ ಏನು ಹೇಳಿದೆ, ಅಜ್ಜಿ ಎರಡು ಕಿಲೋಮೀಟ್ರ್ ಊರೈತಲ್ಲ ನಮ್ಮ ಊರ ಪಕ್ಕ, ಆ ಊರೊಳಗೆ ದೂರದಿಂದ ಸ್ವಾಮಿಗಳು ಬಂದಾರ, ಪ್ರವಚನ ಐತಿ, ದಯವಿಟ್ಟು ನೀವು ಹೋಗಿ ಪ್ರವಚನಕ್ಕೆ ಅಂತ ಅಂದ್ಬಿಟ್ಟೆ. ನಮ್ಮ ಅಜ್ಜಿಗೆ ಪ್ರವಚನ ಅಂದ್ಕೊಳಕ ಖುಷಿಯಾಗಿ ಹೋಗ್ಬಿಟ್ಲು ನಮ್ಮ ಅಜ್ಜಿ. ಎರಡು ಕಿಲೋಮೀಟ್ರ್ ರೀ, ಕೆಟ್ಟ ಬಿಸಿಲಾಗ ಪಾಪ ಹೋಗಿ ಎರಡು ಕಿಲೋಮೀಟ್ರ್ ನಡ್ಕೋತ ಹೋಗಿ ಸುಸ್ತಾಗಿ ವಾಪಸ್ ಬಂದ್ಲು ನಮ್ಮ ಅಜ್ಜಿ. ನಮ್ಮ ಅಜ್ಜಿ ಅಂದ್ಲು, ಆ ಊರಾಗ ಎಲ್ಲಿ ಪ್ರವಚನ ಐತೆ, ಸುಳ್ಳು ಹೇಳಾಕತ್ತಿ ನನಗೆ ಅಂದ್ಲು. ನಾ ಅದಕ್ಕೆ ಅಂದೆ, ಅಜ್ಜಿ ಇವತ್ತು ಸುಳ್ಳು ಹೇಳೋ ದಿನ, ಏಪ್ರಿಲ್ ಫೂಲ್ ಅಂದೆ. ಏನ ಮೂಳ ಊರು ಮೂಳ ಬಾಡೆ ಊರು ಬಾಡೆ ಅಂತ ಬಾಯಿಗೆ ಬಂದಂಗೆ ಬೈದ್ಲು. ಮಜಾ ಎಷ್ಟು ಇರ್ತೈತಲ್ರಿ. ಈಗ ಅಜ್ಜಿಗೆ ನಾ ಮಾಡಿದ ತಕ್ಷಣ ನನಗೊಂದು ಘಟನೆ ಆಗಿಬಿಡ್ತು. ಏನಾಗ್ಬಿಡ್ತು ಅಂದ್ರೆ, ಏಪ್ರಿಲ್ ಒಂದನೇ ತಾರೀಕಿಗೆನ ನನಗೊಂದು ಹಾಸ್ಯ ಕಾರ್ಯಕ್ರಮ ಬುಕ್ ಆತು. ಎಲ್ಲಿ ಅಂದ್ರೆ ಬಿಜಾಪುರದಂತೆ ಒಂದು ಹಳ್ಳಿ. ಅವರು ಫೋನ್ ಮಾಡಿದರು, ಸರ ನಮಗೆ ಮೂರು ತಾಸು ಕಾರ್ಯಕ್ರಮ ಬೇಕು, ನಮಗೆ ಪ್ರಾಣೇಶ್ ಅವ್ರು ಬೇಕು, ಮಾಮನಿಯವ್ರು ಬೇಕು, ಹೀಗೆಲ್ಲ ಹೇಳಿಬಿಟ್ರು. ನಾ ಅಂದೆ, ದೊಡ್ಡ ದೊಡ್ಡ ಕಲಾವಿದ್ರಪ್ಪ, ಅಮೌಂಟ್ ಭಾಳ ಆಕತಿ ಅಂತ ಹೇಳಿದೆ. ಅವಾಗ ಅವ್ರು ಅಂದ್ರೆ, ಬೇಕಾದಷ್ಟು ತೊಗೊಳ್ಳಿ ಸರ್, ಅವ್ರು ಬೇಕಾದಷ್ಟು ಅದಕ್ಕೆ ತೊಗೊಂಡ್ರೆ ನಾವು ಕೊಡ್ತೇವೆ ಅಂದುಬಿಟ್ರು. ನಾನು ಆಯ್ತಪ್ಪ ಅಂತ ಒಂದು ಅಮೌಂಟ್ ಮಾತಾಡಿ ಸರ್ನೆಲ್ಲ ಕರ್ಕೊಂಡು ಹೋದಿವ್ರಿಪ್ಪ. ಬಿಜಾಪುರ ಹೋಗಿ ಹಳ್ಳಿಗೆ ಹೋದಿವಿ. ಆ ಹಳ್ಳಿ ಒಳಗೆ ಎಂಟ್ರಿಗೆ ಬೋರ್ಡ್ರಿ, ಪ್ರಾಣೇಶ್ ಸರ್ ಫೋಟೋ, ನಮ್ಮ ಫೋಟೋ ಎಲ್ಲ ಹಾಕಿ ಸ್ವಾಗತ ಸುಸ್ವಾಗತ, ಹಾಸ್ಯ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮಕ್ಕೆ ಎಲ್ಲರಿಗೂ ಸ್ವಾಗತ ಅಂತ ಬರೆದಿದ್ರು. ಮತ್ತೆ ಮುಂದೆ ಹೋದಿವಿ, ವಾಹ್ ಬ್ಯಾನರ್ ಹಾಕ್ಯಾರಂತೆ ಖುಷಿಯಾಗಿ ಮುಂದೆ ಹೋದಿವಿ. ಮತ್ತೊಂದು ಬ್ಯಾನರ್ ಇತ್ತು, ಜಾತ್ರಾ ಮಹೋತ್ಸವಕ್ಕೆ ಸ್ವಾಗತ ಸುಸ್ವಾಗತ ಅಂತಿತ್ತು. ಮತ್ತು ಖುಷಿ ಆಯ್ತು. ಬೈ ಒಳಗೆ ಹೋದಿವಿ, ದೊಡ್ಡ ಸ್ಟೇಜ್ ಅಂತೆ, ಸ್ಟೇಜ್ ಇಲ್ರಿ, ಸ್ಟೇಜ್ ಅಂತೆ ಒಂದು ಫೋಟೋ, ಅಲ್ಲೊಂದು ರಂಗಮಂದಿರ ಇತ್ತು, ಅದರಂತೆ ಒಂದು ಬ್ಯಾನರ್ ಹಾಕ್ಯಾರ.
ಹಾಸ್ಯ ಕಲಾವಿದರು ಇವತ್ತು ನಮ್ಮೂರಿಗೆ ಆಗಮಿಸುತ್ತಿದ್ದಾರೆ. ಇಂದು ಹಾಸ್ಯ ಕಾರ್ಯಕ್ರಮ ಇಲ್ಲ, ಇವತ್ತು ಏಪ್ರಿಲ್ ಒಂದು ಇರೋದ್ರಿಂದ ಏಪ್ರಿಲ್ ಫೂಲ್ ಅಂತ ಬರೆದು ಬಿಟ್ಟಿದ್ರು. ಎಲ್ಲ ಏಪ್ರಿಲ್ ಫೂಲ್ ಆಗಿ ಬಂದೀವ್ರಿ. ದೊಡ್ಡ ಅಮೌಂಟ್ ಹೆಂಗಾಗಿರ್ಬಾರ್ದು ನಮಗೆ. ಅಷ್ಟು ದೂರ ಗಾಡಿ ಮಾಡ್ಕೊಂಡು ಹೋಗಿ ಪ್ರಾಣೇಶ್ ಗುರುಗಳನ್ನಂಥ ದೊಡ್ಡ ದೊಡ್ಡ ಕಲಾವಿದರನ್ನ ಕರ್ಕೊಂಡು ಹೋಗಿ ಅಷ್ಟು ದೂರ ಹೋಗಿ ಏಪ್ರಿಲ್ ಫೂಲ್ ಆದ್ರೆ ನಮ್ಮ ಪರಿಸ್ಥಿತಿ ಹೆಂಗಿರಬಾರ್ದು ಹೇಳ್ರಿ. ನಡೀತಿರ್ತಾವೆ. ಸುಳ್ಳು ಹೇಳಬೇಕು ಮನುಷ್ಯ. ಯಾವಾಗ ಸುಳ್ಳು ಹೇಳಬೇಕು? ಏನಾದರೂ ಒಳ್ಳೆಯ ಸಂದರ್ಭ ನಡೀತೈತಪ್ಪ, ಅದರಿಂದ ಒಳ್ಳೇದಾಕತ್ತೆ ಅಂದ್ರೆ ಮಾತ್ರ ಸುಳ್ಳು ಹೇಳಬೇಕು. ಪ್ರತಿಯೊಂದಕ್ಕೂ ಸುಳ್ಳು ಹೇಳೋದಲ್ಲ. ಸುಳ್ಳು ಹೇಳೋದು ಮಹಾ ಅಪರಾಧ. ಅದಕ್ಕೆ ನಾವು ಯಾವಾಗಲೂ ಸತ್ಯವನ್ನು ನುಡಿಯೋಣ. ಏನೋ ಒಂದು ದಿವಸ ಎಂಜಾಯ್ ಮಾಡೋದಕ್ಕೆ ಮಾಡ್ತಿರ್ತಾರೆ, ಅವತ್ತು ಎಂಜಾಯ್ ಮಾಡಿ ಅದನ್ನು ಮರ್ತು ಬಿಡಬೇಕು. ಅದನ್ನು ಸುಳ್ಳನ್ನು ನಮ್ಮ ರೂಢಿಯಾಗಿ ಇಟ್ಕೋಬಾರ್ದು ಅನ್ನೋದ ನಿಮ್ಮ ಮೊಬೈಲ್ ಮಲ್ಲನ ಮಾತು. ಏನಂತೀರಿ? ನಾವು ನೀವು ಮತ್ತೆ ಭೇಟಿಯಾಗೋಣ ಮತ್ತೊಂದು ವಿಡಿಯೋದೊಂದಿಗೆ. ನನ್ನ ಮೊಬೈಲ್ ಮಲ್ಲ ಕಾಮಿಡಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಏನೇ ತಪ್ಪು ತಡೆಗಳಿದ್ರೆ ತಿಳಿಸ್ರಿ ಅನ್ನುವಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೆ ಧನ್ಯವಾದಗಳು.